ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಆ one B H K flat ಬಗ್ಗೆ ನಿಮಗೆ ಸತತವಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ಈಗ one B H K flat ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳಲ್ಲಿ ಆ, ಕೇಳ್ತಾ ಇದ್ದಾರೆ. ನಾನು ನಮ್ಮ ತಾಯಿ ಹುಷಾರಿಲ್ಲದ ಕಾರಣ ಅದು ಜಾಸ್ತಿ ಕಮೆಂಟಲ್ಲಿ ನಾನು ಉತ್ತರ ಕೊಡ್ತಾ ಇಲ್ಲ. ಸದ್ಯಕ್ಕೆ ಈಗ ನಾನು ಒಂದೆರಡು ವಿಚಾರ ಜಾಸ್ತಿ ಕಮೆಂಟ್ಗಳು ಕೊಟ್- ಆ, ಕಳಿಸಿದ್ದಾರೆ ಇದೇ ವಿಷಯಕ್ಕೋಸ್ಕರ. ಹಾಗಾಗಿ ಅದು ಸ್ವಲ್ಪ ನಿಮಗೆ ಮಾಹಿತಿ ಕ್ಲಿಯರೆನ್ಸ್ ಮಾಡಿಬಿಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ಸದ್ಯಕ್ಕೆ ಅವರು ತಿಳಿಸಿ ಹೇಳಿರೋ ಪ್ರಕಾರ ಏನು ಬಗ್ಗೆ ಅಂತ ನಿಮಗೆ ತಿಳಿಸ್ತೀನಿ. ಆ ಬಿ ಬಿ ಎಂ ಪಿಯಲ್ಲಿ ಅಮೌಂಟು ಎಮ್ ಎಲ್ ಎ ಕಡೆಯಿಂದ ಲೆಟರ್ ಕೊಟ್ಟರೆ ಐದು ಲಕ್ಷ ರೂಪಾಯಿ ನಿಮಗೆ ಆ, ಕೊಡ್ತಾರೆ ಅಂತ ಇಲ್ಲಿ ಕಳಿಸಿದ್ದಾರೆ. ಒಂದು ಸರಿ ಓದ್ಬಿಡ್ತೀನಿ ನಿಮಗೆ. ಇವರು ಹೆಸರಲ್ಲಿ ಸರಿಯಾಗಿ ಕೊಟ್ಟಿಲ್ಲ, we are ಕೇಸನ್ ಅಂತ ಇರುತ್ತೆ, ಆ ಕೇಸನ್ ಅಂತ. ಫ್ರೆಂಡ್, ನಿಮಗೆ ಇಲ್ಲಿ ಇವ್ರೇನು ಕೊಟ್ಟಿದ್ದಾರೆ ಅಂದರೆ ಮೊದಲೇ ನಿಮಗೆ ತೋರಿಸಿ ಓದ್ತೀನಿ. ಬಿ ಬಿ ಎಂ ಪಿಯಲ್ಲಿ ಫೈವ್ ಲ್ಯಾಕ್ಸ್ ಕೊಡ್ತಾವ್ರೆ, M L A letter give me ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಎಮ್ ಎಲ್ ಎ ನೀವು ಬಿ ಬಿ ಎಂ ಪಿ ಕಡೆಯಿಂದ ಈ ಮನೆಗಳಿಗೆ ಐದು ಲಕ್ಷ ಕೊಡ್ತಾರೆ, ಆ, ನೀವು ಎಮ್ ಎಲ್ ಎ ಹತ್ರ ಹೋಗಿ ಲೆಟ್ರ್ ಕೊಡಿ ಅಂತ ಅಂತ ಇವರು ಒಂದು ಮೆಸೇಜ್ ಸುಮಾರು ಸರಿ ಒಂದು ಹತ್ತು ಸರಿ ಇವರು ಕಮೆಂಟಲ್ಲಿ ಹಾಕಿದ್ದಾರೆ. ಇನ್ನೂ ಕೆಲವು ಜನ ಕೇಳಿದರು. ಬಟ್ ಈಗ ಇವರು ಕೇಳಿರೋ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ಬಿ ಬಿ ಎಂ ಪಿ ನಾವು ಮಾಡ್ತಾ ಇರೋದು ಆ, ರಾಜೀವ್ ಗಾಂಧಿ ವಸತಿ ನಿಗಮ ಒಂದು ಬಿ ಎಚ್ ಎ ಫ್ಲಾಟ್ ಐದು ಐದು ಲಕ್ಷ ಕೊಡ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಏಳು ಲಕ್ಷ ಅಂದರು, ಬಟ್ ಐದು ಲಕ್ಷನೇ ಅಂತ ಹೇಳಿದ್ರೆ. ಸದ್ಯಕ್ಕೆ ಈಗ ಬಿ ಬಿ ಎಂ ಪಿಯಲ್ಲಿ ನಿಮಗೆ ಏನು ಆ, ಹಣ ಸರ್ಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ರೆ ಅದು ಯಾಕೆಂದರೆ ನಮಗೆ ಬಿ ಬಿ ಎಂ ಪಿಯಲ್ಲಿ ಕೊಡ್ತಾ ಇರೋದು ನಿಮ್ಮ ಜಾಗ ಸೈಟು, ನಿಮ್ಮ ನಿವೇಶನ ಅಂತ ಏನು ಸೈಟು ಅಂತ ಇರ್ತಾವೋ ಆ ಸೈಟು ನಿಮಗೆ ಹಳೆ ಮನೆಗಳು ಏನಾರು ಇದ್ದರೆ ಉಳಿಸಿ ಅಥವಾ ಆ, ಹೊಸ ಮನೆ ಕಟ್ಕೊಳ್ಳೋಕ್ಕೆ ಬಿ ಬಿ ಎಂ ಪಿ ಲಿಮಿಟ್ಸಿಂದ ಐದು ಲಕ್ಷ ಐದು ಲಕ್ಷ ಕೊಡ್ಬೋದು. ಈಗ ಏಳು ಲಕ್ಷ ಮಾಡಿರ್ಬೋದು, ಗೊತ್ತಿಲ್ಲ. ಬಟ್ ಅದು ಆ ಥರ ರೂಲ್ಸ್ ಇದೆ. ಯಾಕೆಂದರೆ ಒಂದು ಏರಿಯಾದಿಂದ ಒಂದು ಏರಿಯಾಕ್ಕೆ ಆ, ಇಷ್ಟು ಆ, ಮನೆ ಸ್ಯಾಂಕ್ಷನ್ ಆಗಿರ್ತವೆ. ಹಾಗಾಗಿ ಅದು ಅಷ್ಟು ಲಿಮಿಟಲ್ಲೇ ತಗೊಬೇಕಾಗುತ್ತೆ. ಹೀಗಾಗಿ ಇಲ್ಲಿ ನಮ್ಮದು one B H A flat ರಾಜೀವ್ ಗಾಂಧಿ ವಸತಿ ನಿಗಮ ಅದು ಫ್ಲ್ಯಾಟ್ಗಳಾಗಿರ್ತವೆ. ಇಲ್ಲಿ ಮನೆಗಳಿಗೆ ಅಂತಲ್ಲ, ಇದು ಫ್ಲ್ಯಾಟ್ಗಳು. ಈ ಒಂದು ಸುಮಾರು ಒಂದು ಫ್ಲ್ಯಾಟಲ್ಲಿ ಒಂದು ಸಾವಿರ ಮನೆ ಫ್ಲ್ಯಾಟ್ ರೂಮ್ ಮನೆಗಳಿದ್ರೆ ಒಂದು ಸಾವಿರ ಮನೆಗೂ ಇದು ಕೊಡೋಕ್ಕಲ್ಲ. ಆಲ್ಮೋಸ್ಟ್ ಇದು ಸರ್ಕಾರ ಹಾಕಿತ್ತು ಅಂತ ತಿಳಿಸಿತ್ತು, ಬಟ್ ಅಲ್ಲಿ ಅದು ಒಪ್ಕೊಂಡಿಲ್ಲ. ಹೀಗಾಗಿ ಇದು ಅನ್ವಯಿಸಲ್ಲ. ಯಾಕೆಂದರೆ ನಾವು ಸಬ್ಸಿಡಿ ತಂದಿರ್ತೀವಿ. ನಾವು ಏನೋ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸಬ್ಸಿಡಿ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ತಗೊಂಡಿರ್ತೀವಿ. ಇದು ಮತ್ತೆ ಈ ಸಬ್ಸಿಡಿ ಇಲ್ಲಿಗೆ ಅನ್ವಯಿಸಲ್ಲ ಅಂತಲೇ ನಮ್ಮ ಅಭಿಪ್ರಾಯ. ಯಾಕೆಂದರೆ ರೂಲ್ಸ್ ಇರೋದು ಅಷ್ಟೇ. ಒಂದು ನಾವು ಯಾವುದೇ ಒಂದು ರಾಜ್ಯ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದಾಗಿ ನಾವೊಂದು ಲೋನ್ ಪಡಿಬೇಕು ಅಂದರೆ ಯಾವುದೇ ಒಂದು ಬೇರೆ ಕಡೆಯಿಂದ ನಮಗೆ ಲೋನ್ ಸಬ್ಸಿಡಿ ಸಿಕ್ಕಿರ್ಬಾರ್ದು, ಲೋನ್ ತಗೊಂಡಿರ್ಬಾರ್ದು. ಈಗ ನಾವು ತಗೊತಾ ಇರೋದು ಆ, ರಾಜೀವ್ ಗಾಂಧಿ ವಸತಿ ನಿಗಮ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಇದು ಸರ್ಕಾರದಿಂದ ಅನುದಾನ ಸಿಕ್ಕಿದೆ. ಆ, ಕೇಂದ್ರ ಸರ್ಕಾರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡುತ್ತೆ, ರಾಜ್ಯ ಸರ್ಕಾರ ಟು ಲ್ಯಾ ಟೂ ಲ್ಯಾಕ್ಸ್ ಕೊಡುತ್ತೆ. ಈ ಥರ ನಿಮ್ಗೆ ಆಲ್ಮೋಸ್ಟ್ ಇದು ಎರಡು ಲಕ್ಷದ ಎಪ್ಪತ್ತು ಸಾವಿರ ಹತ್ತತ್ರ ಎಸ್ ಸಿ ಎಸ್ ಟಿ ಅವ್ರಿಗೆ, ಜನರಲ್ ಅವ್ರಿಗೆ, ಪ್ರತಿಯೊಬ್ಬರಿಗೂ ಇಲ್ಲಿ ಸಿಕ್ಕಿರುತ್ತೆ. ಹಾಗಾಗಿ ಮತ್ತೆ ನಾವು ಅಲ್ಲಿ ಸಬ್ಸಿಡಿ ಕೇಳೋಕೆ ಹೋದಾಗ ಇದು ಸರ್ಕಾರ ಒಪ್ಪಲ್ಲ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಲಿಮಿಟೆಡ್ ಬಿ ಬಿ ಎಂ ಪಿಯಲ್ಲಿ ಒಪ್ಪಕ್ಕಲ್ಲ. ಇನ್ನೊಂದು ಪ್ಲಸ್ ಪಾಯಿಂಟು, ಇನ್ನೊಂದು ಏನಪ್ಪ ಅಂದರೆ ನಮ್ಮ ಜಾಸ್ತಿ ಲಿಮಿಟೇಷನ್ಗಳು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲೇ ಇರಲ್ಲ. ಈಗ ಎಕ್ಸಾಂಪಲು ಯಾವುದೋ ಒಂದು ಎರಡೋ ಇರ್ಬೋದು ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ, ಇನ್ನೆಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ, ನಗರ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಇದರಲ್ಲೇ ಜಾಸ್ತಿ ಇಲ್ಲಿ ಒನ್ ಬಿ ಎಚ್ ಎ ಫ್ಲಾಟ್ಗಳು ಇರ್ತವೆ. ಹಾಗಾಗಿ ಇದು ನೀವು ಎಮ್ ಎಲ್ ಎ ಕಡೆ ಲೆಟ್ರ್ ಕೊಡಿ ಅಂತ ಕೇಳ್ತಾರೆ, ಕೇಳೋ ಅಂಥವ್ರು ಇದ್ರ ಬಗ್ಗೆ ಕೇಳ್ಬೋದು. ಏಕೆಂದರೆ ಇದು ಇದೇ ನಮಗೆ ಅನ್ವಯಿಸಲ್ಲ ಅನಿಸುತ್ತೆ. ಬಟ್ ನಿಮ್ಮ ಇವ್ರು ಕೇಳಿರೋ ಪ್ರಶ್ನೆ ನಿಮಗೆ ಐದು ಲಕ್ಷ ಕೊಡ್ತಾರೆ, ನೀವು ಎಮ್ ಎಲ್ ಎ ಹತ್ರ ಲೆಟ್ರ್ ಕೊಡಿ ಅಂತ ಕೊಟ್ಟಿದ್ದಾರೆ. ಬಟ್ ನೀವೇನಾರ ಇಲ್ಲಿ ಬೇರೆ ಕಡೆ ಈ ಸ್ಕೀಮಲ್ಲಿ ಮನೆ ತಗೊಂಡು ಲೆಟ್ರ್ ಕೊಟ್ಟು ನಿಮಗೆ ಏನಾರು ಸಿಕ್ಕಿದ್ರೆ ತಿಳಿಸ್ಬೋದು. ಬಟ್ ಅವರೇನು ಹೇಳಿಲ್ಲ. ಬಟ್ ಇವರು ಇವ್ರು ತಿಳಿಸೋದು ಇಷ್ಟೇ, ನೀವು ಲೆಟ್ರ್ ಕೊಡಿ ಸಿಗ್ತದೆ ಎಮ್ ಎಲ್ ಎ ಹತ್ರ ಅಂತ ಕೇಳಿದರೆ. ಸದ್ಯಕ್ಕೆ ಇದು ಸ್ಕೀಮು ನಮ್ಗೆ ಅನ್ವಯಿಸಲ್ಲ ಅಂತ ನಮ್ಮ ಅಭಿಪ್ರಾಯ. ಕೇಳೋ ಅಂಥವ್ರು ನಿಮ್ಮ ಹತ್ತಿರ ಎಮ್ ಎಲ್ ಎ ಹತ್ರ ನೀವು ಕೇಳ್ಕೊಬೋದು. ಬಟ್ ಇವರು ಬಿ ಬಿ ಎಂ ಪಿ ಕಡೆಯಿಂದ ಈ ಥರ ಒನ್ ಬಿ ಎಚ್ ಎ ಫ್ಲಾಟ್ಗೆ ಏನಾರ ಲೋನ್ಗಳ ಅವಕಾಶ ಸಿಗುತ್ತಾ ಅಂತ ಸರ್ಕಾರ ಲೆಟ್ರ್ ಬರೆದಿತ್ತು. ಬಟ್ ಇಲ್ಲಿ ಅವರು ಓಕೆ ಕೊಟ್ಟಿಲ್ಲ. ಇಷ್ಟು ಮಾತ್ರ ನಿಮಗೆ ತಿಳಿಸ್ತೀನಿ. ಇವರು ಹೇಳಿದ್ದು ಒಂದು ಉತ್ತಮವಾದ ಒಂದು ಕಮೆಂಟ್ ಅಂತ ಹೇಳ್ತೀನಿ. ನಾಲ್ಕು ಜನ ಗೊತ್ತಿಲ್ಲದವ್ರಿಗೆ ಈ ಥರ ಮ್ಯಾಟ್ರ್ಗಳು ಕೊಡ್ತಾರೆ. ಆದಷ್ಟು ಗೊತ್ತಿರೋ ಅಂಥವ್ರು ಇದ್ರ ಬಗ್ಗೆ ಒಂಚೂರು ವಿಚಾರಿಸ್ತಾರೆ, ಏನು ಎತ್ತ ಅಂತ ವಿಚಾರಿಸೋದು ತಿಳಿಸ್ತಾರೆ. ಸದ್ಯಕ್ಕೆ ಸರ್ಕಾರವೂ ಇದ್ರ ಬಗ್ಗೆ ಕೊಟ್ಟಿತ್ತು, ಬಟ್ ಅದು ಅದು ಏನು ಒಪ್ಕೊಂಡಿಲ್ಲ ಸರ್ಕಾರ. ಹೀಗಾಗಿ ಇದು ಲಿಮಿಟೇಷನ್ ಬರೋಲ್ಲ ಅಂತ ನಮ್ಮ ಅಭಿಪ್ರಾಯ ಸದ್ಯಕ್ಕೆ. ಯಾಕೆಂದರೆ ನಾವು ಆಲ್ಮೋಸ್ಟು ಇಲ್ಲಿ ಸಬ್ಸಿಡಿ ತಗೊಂಡಿರ್ತೀವಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ. ಮತ್ತು ರಾಜ್ಯ ಸರ್ಕಾರ ಬಿ ಬಿ ಎಂ ಪಿ ಕಡೆಯಿಂದ ಕೊಡೋಕ್ಕೆ ಇದು ಅನ್ವಯಿಸಲ್ಲ ಅಂತಲೇ ನಾನು ತಿಳಿಸ್ತೀನಿ. ನಿಮ್ಮ ಸ್ವಂತ ಸೈಟು ಅಥವಾ ಇದ್ದರೆ, ಹಳೆ ಮನೆಗಳು ಇದ್ದರೆ ಉಳಿಸ್ಕೊಂಡು ನೀವು ಮನೆ ಕಟ್ಟೋಕ್ಕೆ ಇನ್ನು ಬೇಕು ಅಂತ ಕೇಳಿದ್ರೆ ಬಿ ಬಿ ಎಂ ಪಿ ಕಡೆಯಿಂದ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿದ್ದರೆ ನಿಮಗೆ ಇಷ್ಟು ಹಣ ಬಿಡುಗಡೆ ಮಾಡ್ತಾರೆ. ಅಲ್ಲಿ ಏನು ಸ್ಯಾಂಕ್ಷನ್ ಆಗಿರುತ್ತೆ ಅಷ್ಟು ಹಣ ನಿಮಗೆ ಬಿಡುಗಡೆ ಮಾಡ್ತಾರೆ. ಹೋದ ಸರಿ ಫೈವ್ ಲ್ಯಾಕ್ಸ್ ಇತ್ತು, ಈಗ ಸೆವೆನ್ ಲ್ಯಾಕ್ಸ್ ಮಾಡಿರ್ಬೋದು. ಸದ್ಯಕ್ಕೆ ಇಷ್ಟು ನಿಮಗೆ ತಿಳಿಸ್ತೀನಿ. ಮತ್ತು ಈ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ, ಈಗ ಎಕ್ಸಾಂಪಲ್ ಒಂದು ಒಂದು ಊರಲ್ಲಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಐವತ್ತು ಮನೆ ಸ್ಯಾಂಕ್ಷನ್ ಮಾಡಿರ್ತಾರೆ. ಐವತ್ತು ಮನೆ ಒಂದೇ ಏರಿಕೆ ಕೊಡೋಲ್ಲ. ಅದು ಎಕ್ಸಾಂಪಲ್ ಒಂದು ಹತ್ತು ಊರು ಸೇರಿ ಒಂದು ಗ್ರಾಮ ಪಂಚಾಯತಿ ಆಗಿರುತ್ತೆ. ಅವು ಹತ್ತು ಊರಿಗೂ ಹತ್ತತ್ತು ಹತ್ತತ್ತು ಡಿವೈಡ್ ಮಾಡ್ತಾರೆ. ಹಾಗೆ ನೀವು ಇದು ಅಷ್ಟೇ, ಇದು ಫ್ಲ್ಯಾಟ್ ಒಂದೇ ಸರಿ ಐನೂರ ಅರವತ್ತು ಮನೆಗಳು ಇರ್ತವೆ, ಸಾವಿರ ಮನೆ ಇರ್ತವೆ, ಎರಡು ಸಾವಿರ ಇರ್ತವೆ, ಮೂರು ಸಾವಿರ ಇರ್ತವೆ. ಅವಕ್ಕೆಲ್ಲ ಈ ಲಿಮಿಟ್ಸಲ್ಲಿ ಬರೋಲ್ಲ ಅಂತ ನಾನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇನ್ನೂ ಸಾಕಷ್ಟು ಜನ ವೀಡಿಯೋಗಳು ಮಾಡಿ ಸರ್, ದಯವಿಟ್ಟು ಇದ್ರ ಬಗ್ಗೆ ಮಾಡಿ ಅಂತಲೂ ತಿಳಿಸ್ತಾರೆ. ಬಿದ್ರಳ್ಳಿ ಆಗಿರ್ಬೋದು, ಇಕ್ಲಾಕ್ಪುರ ಆಗಿರ್ಬೋದು, ಕೇಸನಹಳ್ಳಿ ಆಗಿರ್ಬೋದು, ಸುಮಾರು ಎಲ್ಲ ಕ್ಷೇತ್ರದ ವೀಡಿಯೋ ಮಾಡಿ ಅಂದರೆ ಖಂಡಿತವಾಗಿ ನಾನು ಸದ್ಯಕ್ಕೆ ವೀಡಿಯೋ ಮಾಡ್ತೀನಿ. ಇನ್ನೊಂದು ವಿಷಯ ನಿಮಗೆ ತಿಳಿಸ್ತೀನಿ. ಇಲ್ಲಿ ಒಂದು simple two B H K flat ನಾವು ಅರ್ಜಿ ಹಾಕಿ ಎಷ್ಟು ತಿಂಗಳಲ್ಲಿ ನಮಗೆ ಬರುತ್ತೆ ಸರ್ ಅಂತ ಕಮೆಂಟಲ್ಲಿ ಕೇಳಿದರು. ಬಟ್ಟು ಅವರು ಏನು ಚ two B H K flat ನಿಮಗೆ ಏನೇ ಆ, ಒಂದು ಅರ್ಜಿ ಹಾಕಿದ್ರು minimum one B H A ಆಗಲಿ, ಟು ಬಿ ಎಚ್ ಎ ಆಗಲಿ, ಸದ್ಯಕ್ಕೆ ಅದು ಒಂದು ತಿಂಗಳು ಮೇಲ್ಪಟ್ಟೆ ಬರೋದು. ಯಾಕೆಂದರೆ ನಿಮ್ಮ ಅರ್ಜಿಗಳು ನೀವು ಸಲ್ಲಿಸಿರೋದು ಕರೆಕ್ಟ್ ಇದೆಯೋ ಇಲ್ವೋ, ಇಲ್ಲ ಬೇರೆ ನಿಗಮದಿಂದ ಸಬ್ಸಿಡಿ ನೀವು ತಗೊಂಡಿದ್ದೀರೋ ಇಲ್ವೋ, ಅವೆಲ್ಲ ಚೆಕ್ ಮಾಡಿ ನಿಮಗೆ ಬರೋಕ್ಕೆ ಆಲ್ಮೋಸ್ಟ್ ಒಂದು ತಿಂಗಳು ಆಯ್ತವೆ. ಒಂದು ತಿಂಗಳಾಗ್ಬೋದು, ಒಂದೂವರೆ ತಿಂಗಳಾಗ್ಬೋದು. ಅದ್ರ ಮೇಲೆ.